Hi guys, welcome back to my YouTube channel. ಇವತ್ತೆಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಇವತ್ತು ನಾನು ಹೊರಟಿರೋದು ಗುಲ್ಬರ್ಗಾಗೆ, ಅಂದ್ರೆ ಕಲಬುರ್ಗಿ ತೊಗರಿ ನಾಡು ಅಂತ ಹೇಳ್ತಾರೆ. ಆ ಸೊ ಆ ಊರಿಗೆ ಹೊರಟಿದ್ದೀನಿ. ಇಲ್ಲಿ ತುಂಬಾ ಅಂದ್ರೆ ತುಂಬಾ ಜನ ಫ್ರೆಂಡ್ಸ್ ಇದ್ದಾರೆ ಅಂಡ್ ನನ್ನ ಸಬ್ಸ್ಕ್ರೈಬರ್ಸು ಎಷ್ಟೊಂದ್ ಜನ ಇದ್ದಾರೆ. ನನಗೂ ಗೊತ್ತಿರ್ಲಿಲ್ಲ, ನಿನ್ನೆ ವಿಡಿಯೋ ಪೋಸ್ಟ್ ಮಾಡದ್ಮೇಲೆ ನಮ್ಮೂರಿಗೆ ಬನ್ನಿ ನಮ್ಮೂರಿಗೆ ಬನ್ನಿ ಅಂತ ಹೇಳಿದ್ಮೇಲೆ ಗೊತ್ತಾಗಿದ್ದು ನಿಜವಾಗ್ಲೂ ಇಷ್ಟೊಂದ್ ಜನ ಇದ್ದಾರೆ ಅಂತ ಹೇಳಿ. ಈಗ ನಾನ್ ಫಸ್ಟ್ ಕರ್ಕೊಂಡು ಹೋಗ್ತಾ ಇರೋಂತಹ ಒಂದು ಪ್ಲೇಸ್ ಅಂದ್ರೆ ಆ ಇದು ದರ್ಗಾ. ಗೊತ್ತಿರ್ಬೋದು ಗುಲ್ಬರ್ಗದಲ್ಲಿರೋರ್ಗೆಲ್ಲ ಆಲ್ಮೋಸ್ಟ್ ಆಲ್ ಗೊತ್ತಿರುತ್ತೆ. ಬಟ್ ನಮ್ ನಾವೆಲ್ಲ ನಾನು ಹಿಸ್ಟ್ರಿಯಲ್ಲಿ ನೋಡಿರೋಂಥದ್ದು, ಅಂದ್ರೆ ಓದಿರೋಂಥದ್ದು ಇದು. ಆ ಸೊ ಇಲ್ಲಿ ಪರಿಚಯ ಇರುವಂತಹ ನನ್ನ ಫ್ರೆಂಡ್ಸ್ ನನ್ನನ್ನ ಕರ್ಕೊಂಡ್ ಬಂದಿದ್ದಾರೆ ದೇವಸ್ಥಾನಕ್ಕೆ. ಇದು ನೋಡ್ಬೋದು, ಖ್ವಾಜಾ ಬಂದೆ ನವಾಜ್ ದರ್ಗಾ ಅಂತ ಹೇಳಿ. ಹಿಸ್ಟ್ರಿಯಲ್ಲಿ ತುಂಬಾ ಹಿಸ್ಟ್ರಿ ಇದೆ ಇದು. ನಾವೆಲ್ಲ ಕೋಚಿಂಗ್ ಕ್ಲಾಸ್ಗೆಲ್ಲ ಹೋಗ್ಬೇಕಾದ್ರೆ ಎಲ್ಲ ಆಲ್ಮೋಸ್ಟ್ ಕಲಬುರ್ಗಿ ಅಂಡ್ ಬಿಜಾಪುರ, ದಾವಣಗೆರೆ ಈ ಕಡೆ ಸೈಡ್ ಅವರೇ ಎಲ್ಲ ಜಾಸ್ತಿ, ಧಾರವಾಡ, ರಾಯಚೂರ್ ಕಡೆಯವ್ರೆ. ಸೊ ಅವಾಗಿಂದ ಪರಿಚಯ ಆಗಿದ್ದು. ಜಸ್ಟ್ ನಾನು ಬರ್ತಾ ಇದ್ದೀನಿ ಅಂತ ಹೇಳಿ ಫೋನ್ ಮಾಡಿದೆ ಅಷ್ಟೇ, ಪ್ಲೇಸಸ್ ನೋಡ್ಬೇಕು, ಈ ತರ ವಿಡಿಯೋ ಶೂಟ್ ಮಾಡ್ಬೇಕು ಅಂತ. ಎಲ್ಲ ಪಾಪ ಅವರೇ ಕರ್ಕೊಂಡೋಗಿ ಇಂತಿಂಥ ಪ್ಲೇಸ್ ಇದೆ, ಇಂತಿಂಥ ಹಿಸ್ಟ್ರಿ ಇದೆ, ಕವರ್ ಮಾಡ್ಕೊ, ವಿಡಿಯೋ ಮಾಡು ಅಂತೆಲ್ಲ ಹೇಳಿ ಎಷ್ಟೊಂದು ಹೆಲ್ಪ್ ಮಾಡಿದ್ರು. ಅವ್ರಿಗೆಲ್ಲ thank you ಹೇಳ್ತೀನಿ. ಆ ಸೊ ಇವಾಗ ಈ ದರ್ಗಾಕ್ಕೆ ಬಂದಿದೀವಿ. ಈ ದರ್ಗಾ ತುಂಬಾ ಅಂದ್ರೆ ತುಂಬಾ ಫೇಮಸ್. ಈ ದರ್ಗಾ ಮತ್ತೆ ಶರಣ ಬಸವರ ದೇವಸ್ಥಾನ ಒಂದಿದೆ, ಅದನ್ನು ತೋರಿಸ್ತೀನಿ ಆಮೇಲೆ. ಅದಕ್ಕೂ ಆ ದೇವಸ್ಥಾನಕ್ಕೂ ಮತ್ತೆ ಇದಕ್ಕೂ ತುಂಬಾ ಅಂದ್ರೆ ತುಂಬಾ ರಿಲೇಶನ್ಶಿಪ್ ಇದೆ. ಇವರಿಬ್ರು ಆ ಏನು ಬಂದೆ ನವಾಜ್ ಇದಾರಲ್ಲ ಅವರು ಮತ್ತೆ ಶರಣ ಬಸವರು ಇಬ್ರುನು ಫ್ರೆಂಡ್ಸು. ಸೊ ಹಿಂಗಾಗಿ ಇಲ್ಲಿ ಹೆಂಗೆ ಅಂತ ಅಂದ್ರೆ, ಏನಾದ್ರೂ ಇಲ್ಲಿಂದ ಏನಾದ್ರೂ ಒಂದು ಆ ಇಲ್ಲಿ ಫಂಕ್ಷನ್ ನಡೆಯುತ್ತೆ, ಇಲ್ಲ ಏನಾದ್ರೂ ಒಂದು ಕಾರ್ಯ ನಡೆಯುತ್ತೆ, ಮದ್ವೆ ನಡೆಯುತ್ತೆ ಅಂತ ಅಂದ್ರೆ, ಅಲ್ಲಿಂದ ಶರಣ ಬಸವರ ದೇವಸ್ಥಾನದಿಂದ ಇಲ್ಲಿಗೆ ಗಂಧ ಬರುತ್ತಂತೆ, ತಗೋಬರೋಂಥದ್ದು. ಮತ್ತೆ ಇಲ್ಲೇನಾದ್ರೂ ಜಾತ್ರೆ ಈ ತರ ಫಂಕ್ಷನ್ ಏನಾದ್ರು ಆದ್ರೆ ಆ ಪಂಜು ಅಂತ ಹೇಳ್ತೀವಲ್ಲ ನಾವು, ಅದೇ ಒಂದು ಕೋಲ್ಗೆ ಬಟ್ಟೆ ಸುತ್ತಬಿಟ್ಟು ಆ ಬೆಳಕು ಅಂದ್ರೆ ಆ ಏನು ಬೆಂಕಿನ ಹಚ್ಬಿಟ್ಟು ತಗೊಂಡ್ ಹೋಗ್ತೀವಲ್ಲ, ಅದು ಜಾತ್ರೆ ಟೈಮಲ್ಲಿ ಈ ದೇವಸ್ಥಾನಕ್ಕೆ ದರ್ಗಾ ಇಂದ ಬರೋಂಥದ್ದಂತೆ. ಈ ತರ ಹಿಸ್ಟ್ರಿ ಇದೆ ಅಂತ ಹೇಳ್ತಾರೆ. ಸೊ ಈ ತರ ಇದೆ ದೇವಸ್ಥಾನ. ಇದನ್ನ ಅಪ್ಪ ದೇವಸ್ಥಾನ ಅಂತ ಕೂಡ ಹೇಳ್ತಾರಂತೆ. ಆ ಶರಣ ಬಸವರ ದೇವಸ್ಥಾನ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಮತ್ತೆ ಅಲ್ಲೇನೋ ಫಂಕ್ಷನ್ ಕೂಡ ಆಗ್ತಾ ಇತ್ತು. ಇದು ನೋಡ್ಬೋದು, ಇವರು ನಮ್ಮ ಶರಣ ಬಸವರು, ಅಂದ್ರೆ ಅಪ್ಪ ಏನ್ ಹೇಳ್ತಾರೆ, ಅಪ್ಪ ದೇವಸ್ಥಾನ ಅಂತ ಏನ್ ಹೇಳ್ತಾರೆ ಅವರೇ ಇವರು. ಆ ಸೊ ಹಿಂಗಾಗಿ ವಿಡಿಯೋ ಒಂದಷ್ಟು ಮಾಡಿದೆ. ನಾನ್ ತಿಳಿದಿರೋ ಅಷ್ಟು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಅಂದ್ರೆ ನಾನು ಅಲ್ಲಿ ತಿಳ್ಕೊಂಡಿದ್ದು, ಕೇಳಿ ತಿಳ್ಕೊಂಡಿರೋಂಥದ್ದು ಇಷ್ಟು. ಅಂಡ್ ಅವ್ರುಗಳು ಇಬ್ರು ಏನು ನನ್ನ ಫ್ರೆಂಡ್ಸ್ ಇದ್ರಲ್ಲ, ಅವ್ರುಗಳಿಗೂ thank you so much ಹೇಳ್ತೀನಿ.
ನಿಜ ಹೇಳ್ತೀನಿ, ನಾವು ಒಂದು ಊರಿಂದ ಒಂದು ಊರಿಗೆ ಹೋಗ್ತೀವಿ ಅಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಭಯ ಇರುತ್ತೆ. ಹೆಂಗಿರುತ್ತಪ್ಪ ಏನು ಗೊತ್ತಿಲ್ದಿರೋ ಊರು. ಆ ನಿಜ ಹೇಳ್ತೀನಿ, ಕಲಬುರ್ಗಿ ಅಂದ್ರೆ ನಾನು ಸಿಕ್ಕಾಪಟ್ಟೆ ಒರ್ಟ್ ಇರ್ತಾರೆ, ರಫ್ ಇರ್ತಾರೆ ಅಂತ. ಅವ್ರು ಎಷ್ಟೇ ಒರ್ಟಿರ್ಬೋದು, ಬಟ್ ಅವ್ರು ಮಾತಾಡೋ ಮಾತ್ ಮಾತ್ರ ಒರ್ಟಿರುತ್ತೆ ಅಷ್ಟೇ. ನಿಜವಾಗ್ಲೂ ಮನ್ಸು ಅಷ್ಟೇ ಒಳ್ಳೇದಿರುತ್ತೆ ಅಂತ ಗೊತ್ತು ನನ್ಗೆ. ಆ ಸೊ ನಾವು ಅವಾಗೆಲ್ಲ ಜೊತೆಲಿ ಅಂದ್ರೆ ನೋಡಿದೀವಿ ನಾವು ಚಿಕ್ಕದ್ರಿಂದನೂ ಆ ಥರ ಎಲ್ಲ ಕಲಬುರ್ಗಿಲಿ ಬೆಳ್ದಿರೋಂಥವ್ರು ಆಗಿರ್ಬೋದು, ಆ ಅಕ್ಕಪಕ್ಕ ಇರೋಂಥವ್ರು ರಾಯಚೂರು ಈ ತರ ಇರೋಂಥವ್ರ ಕಡೆ ಎಲ್ಲ ನಾವು ನೋಡಿದೀವಿ. ನಿಜವಾಗ್ಲೂ ಅವ್ರ ಮಾತುಗಳನ್ನೂ ಕೇಳಿದೀವಿ, ಸಿಕ್ಕಾಪಟ್ಟೆ ರಫ್ ಅಂತ. ಬಟ್ ಅವ್ರ ಮನ್ಸು ನಿಜವಾಗ್ಲೂ ಒಳ್ಳೆ ಮನ್ಸಿದೆ. ಆ ಕರ್ಕೊಂಡೋಗಿ ನಮ್ಮನ್ನ welcome ಮಾಡಿದ ರೀತಿ ಎಲ್ಲ ಸಹ ಇಷ್ಟ ಆಯ್ತು ನನ್ಗೆ. ಈ ವಿಡಿಯೋದಲ್ಲಿ ನಾನು thank you so much ಹೇಳ್ತೀನಿ ಅವ್ರಿಗೂ ಮತ್ತೆ ಅವ್ರ ಫ್ಯಾಮಿಲಿಗೂ ಕೂಡ. ಆ ಸೊ ಈಗ ಇನ್ನೊಂದ್ ಕಡೆ ಬಂದಿರೋದು ಇದು ಬುದ್ಧ ವಿಹಾರ ಅಂತ ಹೇಳಿ ಒಂದು ಬುದ್ಧಂದು ದೇವಸ್ಥಾನ. ತುಂಬಾ ಚೆನ್ನಾಗಿದೆ ಅಂಡ್ ಪೀಸ್ಫುಲ್ ಆಗಿದೆ. ಎಷ್ಟು ಕಾಮ್ ಆಗಿದೆ ಅಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ ಒಳಗಡೆ ಎಲ್ಲ ಮೊಬೈಲ್ ನ ಸೈಲೆಂಟ್ ಮಾಡ್ಬೇಕು ಅಂಡ್ ಫೋಟೋ ತೆಗಿಬಾರ್ದು ಅಂತೆಲ್ಲ ಹಾಕ್ಬಿಟ್ಟಿದ್ರು. ಇದೆಲ್ಲ ನೋಡ್ಬೋದು, ಸ್ಟ್ಯಾಚು ಇಂದಿರಾ ಗಾಂಧಿ ಮತ್ತೆ ಅಂಬೇಡ್ಕರ್ ಎಲ್ಲಾರ್ದುನು ಇತ್ತು. ಸೊ ಹಂಗೇನೆ ವಿಡಿಯೋನ ಮಾಡ್ದೆ. ನೋಡ್ಬೋದು ಎಷ್ಟು ತಣ್ಣಗ್ ಅನ್ಸ್ತಿದೆ ಅಂತ. ನಾನು <laughs> ವಿಡಿಯೋ ಮಾಡ್ಬೇಕಾದ್ರೆ ಅವ್ರು ವಿಡಿಯೋ ಮಾಡೋಣ ಅಂದ್ರೆ ಅವರು ಒಪ್ಲಿಲ್ಲ, ಬೇಡ ವಿಡಿಯೋ ಎಲ್ಲ ಅಂತ ಹೇಳಿ ಹೇಳಿದ್ರು. ಸೊ ಒಬ್ಬೊಬ್ರಿಗೆ ಒಂದೊಂದ್ ತರ ನಾಚಿಕೆ ಇರುತ್ತಲ್ಲ, ಸೊ ಹಂಗಾಗಿ ನಾನು ಅವ್ರನ್ನೆಲ್ಲೂ ಕವರ್ ಮಾಡ್ಲಿಲ್ಲ. ನೆಕ್ಸ್ಟ್ ಟೈಮ್ ಆದ್ರೂನು ಕವರ್ ಮಾಡೋ ಪ್ರಯತ್ನ ಮಾಡ್ತೀನಿ. ಆ ಸೊ ಈ ತರ ಇತ್ತು. ಆಚೆ ಕಡೆ ಎಲ್ಲ ಈ ತರ ವ್ಯೂ ಇದೆ. ತುಂಬಾ ಅಂದ್ರೆ ತುಂಬಾ ಗ್ರೀನರಿ ಕಾಣಿಸುತ್ತೆ. ಮತ್ತೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು. ನಾನಂತೂ ಫುಲ್ ಫುಲ್ ಅಂದ್ರೆ ಫುಲ್ ಟ್ಯಾನ್ ಆಗ್ಬಿಟ್ಟಿದ್ದೆ. ಎಲ್ಲ ಮುಗಿಸ್ಕೊಂಡು ಅವ್ರ ಮನೆಗೂ ಹೋಗಿ ಒಂದ್ ಸ್ವಲ್ಪ ಹೊತ್ತು ಅಷ್ಟೇ ಇರಕಾಯ್ತು. ಅವ್ರ ಮನೇಲಿ ಅವ್ರ ಅಮ್ಮ ಎಲ್ಲಾರುನು ಆ ಮತ್ತೆ ಅವ್ರ ಅತ್ತಿಗೆದಿರೆಲ್ಲರೂ ಹೇಳ್ತಾ ಇದ್ರು, ಇರಿ ಆ ಇನ್ನೊಂದ್ ದಿನ ಉಳ್ಕೊಂಡ್ ಹೋಗಿ ಅಂತ. ಬಟ್ ನನ್ಗೆ ಟ್ರೈನ್ ಕನ್ಫರ್ಮ್ ಆಗಿತ್ತು, ಸೊ ಹಂಗಾಗಿ ಹೋಗ್ಲೇಬೇಕಾಗಿತ್ತು. ತುಂಬಾ ಫೋರ್ಸ್ ಮಾಡಿದ್ರು. ಅಂಡ್ ಪಾಪ ನಾನು ಹೋಗ್ಬೇಕಾರೆ ಅವ್ರ ಕಣ್ಣಲ್ಲಿ ನೀರು ಅಂಡ್ ಮುಖದಲ್ಲಿ ಖುಷಿ ನೋಡಿ ನನ್ಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನೆಕ್ಸ್ಟ್ ಟೈಮ್ ಬರಕ್ ಹೇಳಿದ್ರು, ಸರಿ ಬರ್ತೀನಿ ಅಂತ ನಾವು ಹೇಳ್ದೆ. ಏನೋ ಒಂದು ನಮಗೂ ಅವ್ರಿಗೂ ಯಾವ ರಿಲೇಶನ್ಶಿಪ್ ಇರಲ್ಲ, ಜಸ್ಟ್ ನಾವು ಫ್ರೆಂಡ್ಶಿಪ್ ಏನ್ ಫ್ರೆಂಡ್ಶಿಪ್ ಅಲ್ಲಿ ಇರ್ತೀವಿ. ಅವ್ರ ಅಪ್ಪ ಅಮ್ಮನ ನಮ್ನ ಅವ್ರ ಮಕ್ಕಳ ತರ ನೋಡ್ತಾರೆ ಅಂದಾಗ ನಮ್ಗೆ ಅಷ್ಟು ಆ ನಂಗೂ ಅದೇ ಅಪ್ಪ ಅಮ್ಮ ಎಲ್ಲ ನಮ್ಮ ಅಪ್ಪ ಅಮ್ಮ ಹೆಂಗ್ ನೋಡ್ತಾರೆ ಹಂಗ್ ನೋಡಿದಾಗ ನಮ್ಗೂ ಅದೇ ಫೀಲ್ ಬರುತ್ತೆ. ನಮ್ಮನೆ ಮಕ್ಳು ಅಂತ ನೋಡಿದಾಗ ನಮ್ಗೊಂಥರ ಖುಷಿ ಅನ್ಸುತ್ತೆ. ಎಲ್ಲಿಂದನೋ ಹೋಗಿ ನಾವು ಹೋಗಿರ್ತೀವಿ, ಬಟ್ ಬಟ್ ಅವರು ಟ್ರೀಟ್ ಮಾಡೋ ರೀತಿ ಇದೆಲ್ಲ ನಿಜ ಖುಷಿ ಆಯ್ತು ನನ್ಗೆ. ಅಂಡ್ thanks ಅವರೆಲ್ಲರಿಗೂ ನನ್ಗೆ ಸಪೋರ್ಟ್ ಮಾಡಿದ್ದಕ್ಕೆ. ಅಂಡ್ ಎಷ್ಟೊಂದ್ ಜನ ಪಾಪ ಸಬ್ಸ್ಕ್ರೈಬು ಮಾಡ್ಸಿದ್ರು, ಅದೊಂದು ಖುಷಿ ಆಯ್ತು. Thanks thanks ಇದರ ಈ ವಿಡಿಯೋ ಮುಖಾಂತರ thank you ಹೇಳ್ತಾ ಇದ್ದೀನಿ. ಅಂಡ್ ಟ್ರೈನ್ ಕೂಡ ಬಂತು, ನಾನು ಬ್ಯಾಂಗ್ಳೂರ್ ಕೂಡ ರೀಚ್ ಆದೆ. ಬೆಳಗ್ಗೆ ಬರೋತ್ತಿಗಾಗಲೇ ಎಂಟು ಎಂಟೂವರೆ ಆಗಿತ್ತು.
ನೈಟು ಹತ್ತು ಗಂಟೆ ಹತ್ತತ್ರ ಆಗಿತ್ತು ಅಲ್ಲಿ ರೈಲ್ವೆ ಸ್ಟೇಷನ್ ಹತ್ತಿದಾಗ. ಇನ್ನ ಮನೆಗೆ ಬಂದು ಫಸ್ಟು ನಾನು ನಿಮ್ಗೊಂದು ಸ್ವೀಟ್ ತೋರಿಸ್ತಾ ಇದ್ದೀನಿ ನೋಡಿ. ಈ ಸ್ವೀಟು ಕಲಾಕಂದ್ ಅಂತ ಹೇಳ್ತಾರಂತೆ, ಅಲ್ಲಿಂದಾನೇ ಕೊಟ್ಟು ಕಳ್ಸಿದ್ದು ನನ್ಗೆ. ನಿಜ ಏನ್ ಸ್ವೀಟ್ ಏನು ಅಂತ ಗೊತ್ತಿಲ್ಲ. ಮತ್ತೆ ಇನ್ನೊಂದ್ ಯಾವ್ದೋ ಹೇಳಿದ್ರು, ಮಾಲ್ಪುರಿನ ಏನೋ, ನನ್ಗೆ ಅದೆಲ್ಲ ಹೇಳಕ್ ಬರಲ್ಲ. ಸೊ ಅದನ್ನ ತರಕ್ ಆಗ್ಲಿಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ತಗೊಳ್ಳುವಂತೆ ಅಂತ ಹೇಳ ಹೇಳಿ ನಿಜವಾಗ್ಲೂ ಹೇಳ್ತೀನಿ, ಎಷ್ಟೋ ಖುಷಿ ಆಯ್ತು ನನ್ಗೆ ಒಬ್ಳೆ ಹೋಗಿದ್ದಕ್ಕೂ. ಹಾಗೆ ನನ್ ಬ್ಯಾಕ್ ಸಪೋರ್ಟ್ ಆಗಿದ್ದಂತ ಫ್ರೆಂಡ್ಸ್ ಎಲ್ಲ, ಫ್ಯಾಮಿಲಿ ಎಲ್ಲರಿಗೂ thank you, thank you so much video shoot ಮಾಡ್ಕೊಟ್ಟಿದ್ದಕ್ಕೆ. ಹಾಗೆ ನನ್ನ ಟ್ರೈಪಾಡ್ ಕೈ ಕೊಟ್ಟಿರ್ಬೋದು, ಸೆಲ್ಫಿ ಸ್ಟಿಕ್ಕು, ಮೈಕು ಹಾಳಾಗೋಯ್ತು ಅದೇ ಟೈಮ್ಗೆ. ಇದೆಲ್ಲ ಆದ್ರೂ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ವಿಡಿಯೋಸ್ನ ಮಾಡಿದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನನ್ನ ಎಲ್ಲಾ ವಿಡಿಯೋಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ.